ಎಸ್, ನಮ್ಮ ಜೊತೆಗೆ ಆರ್ ಆರ್ ಸೆಕ್ಯೂರಿಟಿ ಸಿಸ್ಟಮ್ನ ಮಾಲಕರಾಗಿರುವಂತಹ ಬಿ ಎಚ್ ಇಬ್ರಾಹಿಂ ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಪ್ರಮುಖವಾಗಿ ಹಲವಾರು ಅನುಮಾನಗಳಿತ್ತು, ಒಬ್ಬನೇ ಬಂದಿರ್ಬೋದಾ ಇಬ್ಬರು ಬಂದಿರ್ಬೋದಾ ಅನ್ನುವಂಥದ್ದು ಕೂಡ ಒಂದು ಅನುಮಾನ ಇತ್ತು. ಒಂದು ವಿಚಾರ ಇಲ್ಲಿ ಸ್ಪಷ್ಟ ಆಗಿದೆ. ಮತ್ತೆ ಯಾವ ಬಟ್ಟೆಯನ್ನು ಹಾಕಿದ್ದ ಅನ್ನುವಂಥದ್ದು ಕೂಡ ಆರಂಭದಲ್ಲಿ ಗೊಂದಲ ಇತ್ತು. ಎಲ್ಲರೂ ಕೂಡ ಬಿಳಿ ಬಣ್ಣದ ಬಟ್ಟೆ ಅನ್ನುವಂಥದ್ದು ಆರಂಭದಲ್ಲಿ ಎಲ್ರಿಗಿದ್ದಂಥ ಒಂದು ಅನುಮಾನ ಆಗಿತ್ತು, ಅಥವಾ ನೋಡಿರೋದು ಕೂಡ ಅದೇ ಬಿಳಿ ಬಣ್ಣದ ಬಟ್ಟೆ. ಆದ್ರೆ ಈಗ ಬಟ್ಟೆ ಬದಲಾವಣೆ ಆಯಿತು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಕಪ್ಪು ಬಣ್ಣದ ಬುರ್ಕವನ್ನು ಧರಿಸಿ ಕಳ್ಳರು ಬಂದಿದ್ರು ಅನ್ನುವಂಥದ್ದು. ಸರ್, ಇದೆಲ್ಲ ಹೇಗೆ ಗೊತ್ತಾಯಿತು, ಹೇಗೆ ನಿಮ್ಮ ಸಿ ಸಿ ಟಿವಿ ಕೆಲಸಗಳು ಕಾರ್ಯಾಚರಿಸ್ತು ಅನ್ನುವಂಥದ್ದು?
ಇದು ಏನಂದ್ರೆ ಸರ್, ಅಲ್ಲಿ ನಮಗೆ ಮೊದಲನೇ ಮೊದಲನೇದಾಗಿ ನಮ್ಗೆ ಇವರು ಆಂಟೋನಿ ಚರ್ಚ್ ಉಪಾಧ್ಯಕ್ಷರು ಮತ್ತೆ ವಿಜಯ್ ಲೋಬೋ ಅವರು, ಪ್ರಿನ್ಸಿಪಲ್ ಆದಂತ ವಿಜಯ್ ಲೋಬೋ ಅವರು ಇಬ್ಬರು ನಮ್ಮ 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 ಟೀಮ್ ಹತ್ರ ನಮ್ಮ ಹತ್ರ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಆ ನಮಗೆ ಟೋಟಲ್ ಆಗಿ ಕ್ಯಾಮರಾ ಯಾರು ಏನ್ ಬಂದ್ರು ನಮ್ಗೆ ಸಿಗ್ಬೇಕು, ಪರಿಚಯ ಸಿಗ್ಬೇಕು. ಇದಕ್ಕೆ ಮೊದಲು ಇಲ್ಲಿ ಕ್ಯಾಮರಾ ಇತ್ತು, ಏನು ಗುರುತು ಪರಿಚಯ ಏನು ಸಿಗ್ತಾ ಇರ್ಲಿಲ್ಲ ಅಂತೇಳಿ ಅದರ ಪ್ರಕಾರ ನಾವು ಕೊಟೇಶನ್ ಕೊಟ್ಟು ಅದೇ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾವು ಮೂರು ಟೈಪ್ ಇದು ಕ್ಯಾಮರಾ ಹಾಕಿದ್ದೇವೆ. ಒಂದು ಫುಲ್ ಕಲರ್ ಅಂತ ಬರ್ತದೆ ಕ್ಯಾಮರಾ, ಇನ್ನೊಂದು ಡುವೆಲ್ ಲೈಟ್ ಅಂದ್ರೆ ಯಾರು ಬಂದಾಗ ಕಲರ್ ಆಗುವಂತದ್ದು, ಇನ್ನೊಂದು ನೈಟ್ ಬ್ಲಾಕ್ ಅಂಡ್ ವೈಟ್ ಮಾತ್ರ. ಅಲ್ಲಿ ನಾವೇನ್ ಮಾಡಿದೆ ಅಂತ ಹೇಳಿದ್ರೆ, ಒಂದು ಕ್ಯಾಮರಾಕ್ಕೆ ಒಂದು ಕ್ಯಾಮರಾ ಆಪೋಸಿಟ್ ಆಗಿ ಅವನಿಗೆ ಈ ಕ್ಯಾಮರಾ ಅವನಿಗೆ ಕಾಣ್ಲಿಲ್ಲ, ಆ ರೀತಿಯಲ್ಲಿ ನಾವು ಅಲ್ಲಿ ಕ್ಯಾಮರಾ ಇಟ್ಟಿದ್ದೆವು. ಒಂದು ಕ್ಯಾಮರಾ ಕಾಣದ ರೀತಿಯಲ್ಲಿ ಎಲ್ಲಿ ಆದ್ರೂ ಅವನು ಏನಾಯ್ತು ಅಂತ ಹೇಳಿದ್ರೆ, ಅವನ ಹತ್ತಿರ ಬರ್ಬೇಕಾದ್ರೆ ಅದು ಆಟೋಮೆಟಿಕ್ ಕಲರ್ ಆಯ್ತು. ಅಲ್ಲಿ ತನಕ ಅದ್ರಲ್ಲಿ ಯಾವುದೇ ಲೈಟ್ ಉರಿಯಲ್ಲ. ಆ ಕ್ಯಾಮರಾದ ಒಂದು ಡಿಸ್ಟೆನ್ಸ್ ಇದೆ, ಒಂದು ಇಷ್ಟು ಇಷ್ಟು ಒಂದು ಟೆನ್ ಮೀಟರ್ ಅಥವಾ ಫೈವ್ ಮೀಟರ್ ಅಂತ ಹೇಳಿ, ಅದು ಆ ರೇಂಜ್ಗೆ ಬರ್ಬೇಕಾದ್ರೆ ಅದು ಆಟೋಮೆಟಿಕ್ ಆಗಿ ಕಲರ್ ಆಗ್ತದೆ ಕ್ಯಾಮರಾ. ಆಗ ಒಂದು ಒರಿಜಿನಲ್ ಏನಿದೆ ಅದು ಗೊತ್ತಾಗ್ತದೆ. ಹಾಗೆ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲಾ ಕ್ಯಾಮರಾ ನಾವು ಮಿಕ್ಸ್ ಆಗಿ ಹಾಕಿದ್ದೇವೆ. ಮತ್ತೆ ಎಲ್ಲದಕ್ಕಿಂತ ಜಾಸ್ತಿ ಸರ್ ನಮ್ಗೆ ಡಿಪಾರ್ಟ್ಮೆಂಟ್ ನವರನ್ನು ಮೆಚ್ಚಲೇಬೇಕು. ನಮ್ಮ ಇನ್ಸ್ಪೆಕ್ಟರ್ ಸುಬ್ಬಾಪುರ ಮಠ ಮತ್ತೆ ಎಸ್ ಐ ಅವರು ಯಲ್ಲಪ್ಪ ಯಲ್ಲಪ್ಪ ಅವರು ಮತ್ತೆ ಇವರು ಚರಣ್ ಪೊಲೀಸ್ ಅವರೆಲ್ಲ ತುಂಬಾ ಇದರಲ್ಲೆಲ್ಲ ತುಂಬಾ ಕೆಲಸ ಮಾಡಿದ್ದಾರೆ. ಆಲ್ರೆಡಿ ಅವರು ಗೊತ್ತಾಗಿದೆ ಅಂತ ಇದೆ ನ್ಯೂಸ್ ಪ್ರಕಾರ. ಅವರು ಅಂದ್ರೆ ಇದು ಒಬ್ಬೊಂದು ಕೆಲಸ ಅಲ್ಲ ಸರ್, ಇದು ಇದರ ಹಿಂದೆ ಬೇರೆ ಜನ ಇದ್ದಾರೆ. ಅದೆಲ್ಲ ಡಿಪಾರ್ಟ್ಮೆಂಟ್ ಕೈಯಲ್ಲಿದೆ. ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟ್ ಅವರು. ನಿನ್ನೆ ಅವರು ಸುಬ್ಬಾಪುರ ಮಠ ಅವರಾಗೆ ಬೆಳಿಗ್ಗೆ ಬಂದು ಎಸ್ ಐ ಅವರು ಮತ್ತೆ ಇವರನ್ನು ಪೊಲೀಸ್ ಅವರನ್ನೆಲ್ಲ ಇಲ್ಲೇ ಇರ್ಬೇಕು ಅಂತ ಹೇಳಿ ನಮ್ಮ ಮುಂದ್ಗಡೆ ಎಲ್ಲ ಹೇಳಿ ಹೋಗಿದ್ದಾರೆ. ಕೊನೆ ತನಕ ಸಂಜೆ ನಾಲ್ಕು ಗಂಟೆ ತನಕ ಸಹ ಎಲ್ಲ ಪೊಲೀಸ್ ಎಸ್ ಐ ಅವರು ಇರ್ಲಿ ಪೊಲೀಸ್ ಇರ್ಲಿ ಎಲ್ಲ ಅಲ್ಲೇ ಇದ್ರು. ಮತ್ತೆ ಇನ್ನೊಂದೇನಂದ್ರೆ, ನಿಮ್ಮ ಇವರು ಅಲ್ಲಿ ಮನೆ ಪ್ರವೀಣ್ ಅವರು ಏನೋ ಡಿಪಾರ್ಟ್ಮೆಂಟ್ ಗೆ ಫೋನ್ ಮಾಡಿದ ತಕ್ಷಣ ಅದು ಇಮಿಡಿಯೇಟ್ ಆಗಿ ಒಂದು ಆಕ್ಷನ್ ತಕೊಂಡದ್ದು ತಕೊಂಡದ್ದರಿಂದ ಎಲ್ಲ ಒಂದು ಮುಂದಕ್ಕೆ ಒಂದು ಒಂದು ಒಳ್ಳೆ ದಾರಿ ಅಂತ ಹೇಳ್ಬೋದು. ಯಾಕೆಂದ್ರೆ ಆ ಒಂದು ಹತ್ತು ಗಂಟೆ ಒಳಗೆ ಎಂಟು ಗಂಟೆಗೆ ಪ್ರಿನ್ಸಿಪಲ್ ಅವ್ರದ್ದು ಫೋನ್ ಬರ್ತದೆ, ಎಂಟು ಗಂಟೆಗೆ ಗೊತ್ತಾಗಿರುತ್ತೆ. ಹತ್ತು ಗಂಟೆ ಒಳಗೆ ಮಂಗಳೂರಿಂದ ಶ್ವಾನ ಎಲ್ಲ ಬಂದು ಎಲ್ಲ ಆಗಿದೆ. ಅಂದ್ರೆ ಡಿಪಾರ್ಟ್ಮೆಂಟ್ ತರದಿಂದ ಯಾವ ಕೆಲಸ ಆಗ್ಬೇಕು ಅದು ಆಗಿದೆ.
ಹೌದು.
ಇನ್ನೊಂದು ಏನಂದ್ರೆ ಸರ್, ಈಗ ಇಲ್ಲಿಗೆ ಕೆಲವು ಕಡೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಸಲ ಬಿಸಿ ಎಲ್ಲ ಈಗ ರಾಜಕೀಯದ ವ್ಯಕ್ತಿ ಅವರಿಗೆ ಫೋನ್ ಮಾಡ್ತಾರೆ, ಬಿಸಿ ಮುಟ್ಟಿಸ್ತಾರೆ, ಆಗ್ತದೆ, ಎಲ್ಲ ಕೆಲಸ ಮಾಡ್ತಾರೆ.
ಕರೆಕ್ಟ್, ಹೌದು.
ಅದು ಕೆಲವು ಕಡೆ ಕಂಟಿನ್ಯೂ ಆಗಲ್ಲ.
ಹೌದು.
ಡಿಪಾರ್ಟ್ಮೆಂಟ್ ಮನಸ್ಸು ಮಾಡಿದ್ರೆ ಸರ್ ಇದೊಂದು ದೊಡ್ಡ ವಿಷಯನಲ್ಲ. ಈಗ ಅವ್ರು ಫೋನ್ ತಂದಿರ್ಬೋದು, ಈಗ ಫೋನ್ ಇರ್ಲೇಬೇಕು.
ಹ್ಮ್ ಹ್ಮ್
ಅದು ಒಂದು ಕ್ಯಾಮರಾದಲ್ಲಿ ಅಲ್ಲಿ ನಾವು ಅದು ಇದೆ ಫುಟೇಜ್ ಇದೆ, ಅದು ಒಂದು ಕ್ಯಾಮರಾದಲ್ಲಿ ಅವನು ಮೊಬೈಲ್ ಸಹ ತೆಗಿತಾನೆ.
ಹ್ಮ್ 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 ಹ್ಮ್
ಅದು ಡಿಪಾರ್ಟ್ಮೆಂಟ್ಗೆಲ್ಲ ದೊಡ್ಡ ವಿಷಯ ಅಲ್ಲ ಸರ್. ಅದೊಂದು ಯಾವ ನಂಬರ್ ಆ ಟೈಮಲ್ಲಿ ಅಲ್ಲಿ ಇತ್ತು ಅಂತ ಹೇಳಿ ಹಾಗೆ ಹಾ ಹಾ ಮಾಡ್ ಮಾಡ್ಬೋದು.
ಕರೆಕ್ಟ್, ಅದು ಆ ಲೊಕೇಶನ್ ಅನ್ನ ಕೂಡ ಕವರ್ ಮಾಡ್ಬೋದು ಅನ್ನುವಂಥದ್ದು. ಹೌದು ಹೌದು.
ಮತ್ತೆ ಇನ್ನೊಂದೇನಂದ್ರೆ, ಒಂದು ಅದಕ್ಕೆ ಮೊದಲು ಎರಡು ಗಂಟೆಗೆ ಚರ್ಚಿ ಮೇಲೆ ಕ್ಯಾಮರಾ ಇದೆ ಬೇರೆನೆ,
ಹಾಂ ಹಾಂ
ಅಲ್ಲಿ ಅವರು ಒಂದು ಬೈಕಲ್ಲೆಲ್ಲ ಬಂದು ಹೋಗ್ತಾರೆ.
ಹ್ಮ್ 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 ಹ್ಮ್
ಹಾಗೆ ಅದಂದ್ರೆ ನಮ್ಗೆ ಡಿಪಾರ್ಟ್ಮೆಂಟ್ ಅವರಿಗೆ ಏನ್ ಬೇಕೋ ಅದೆಲ್ಲ ತಗೊಂಡು ಹೋಗ್ತಾರೆ, ಅವರು ನಮ್ಗೇನು ಹೇಳಲ್ಲ ಜಾಸ್ತಿಯಾಗಿ.
ಹೌದು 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 ಹೌದು.
ಆಲ್ರೆಡಿ ಅವರಿಗೆಲ್ಲ ಗೊತ್ತಾಗಿದೆ ಅಂತ ಹೇಳಿ ಇದೆ ವಿಷಯ ಎಲ್ಲ ಆ ತರ ಇದೆ ಸರ್.
ಹಾಂ ಹಾಂ. ಸೊ ಈಗ ಮೇಯ್ನ್ ಆಗಿ ನಾವು ನಿಮ್ಮ ಆರ್ ಆರ್ ಸೆಕ್ಯೂರಿಟಿ ಸಿಸ್ಟಮ್ ಅವರಿಗೆ ಒಂದು ಶ್ಲಾಘನೆ ವ್ಯಕ್ತಪಡಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ನೋಡಿ, ಸಿ ಸಿ ಟಿ ವಿ ಎಷ್ಟು Important ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ?
Thank you. ಹೌದು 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 ಸರ್.
ಸಿ ಸಿ ಟಿ ವಿ ಎಲ್ಲ.
ಅದು
ಹಾಂ, ಹೇಳಿ ಹೇಳಿ.
ಸಿ ಸಿ ಟಿ ವಿ ಅಂತ ಹೇಳಿದ್ರೆ ಸರ್, ಕೆಲವು ಕಡೆ ಏನಾಗ್ತದೆ ಅಂತ ಹೇಳಿದ್ರೆ, ಇವ್ರ ತರ ಇವರಂದ್ರೆ ಇನ್ನು ಎಷ್ಟು ಹಾಕ್ಬೇಕು ನೀವು ಅಂತ ಕೊಟೇಶನ್ ಯಾವ ಯಾವ ರೀತಿ ಕೊಟ್ರು ಸರ್. ಈಗ ನಮ್ದು ಒಬ್ರದಲ್ಲ ಎಷ್ಟೋ ಕೊಟೇಶನ್ ಹೋಗಿದೆ.
ಹ್ಞೂ
ಅಂದ್ರೆ ಕ್ಯಾಮರಾ ಎಷ್ಟು ಬೇಕು, ಎಲ್ಲಿ ಕವರ್ ಆಗ್ಬೇಕು, ಏನ್ ಬೇಕು ಎಲ್ಲ ಹಾಕಿ. ಅವನು ಹಿಂದ್ಗಡೆಯಿಂದ ಬರುದು ಸಹ ನೋಡಿ ಒಂದು ಕ್ಯಾಮರಾದಲ್ಲಿ ಕಾಣ್ತಾ ಇದೆ, ಹಿಂದ್ಗಡೆ ರೋಡ್ ಎಲ್ಲ ಎಲ್ಲ ಫುಲ್ ಕವರ್ ಆಗುವ ಹಾಗೆ.
ಹೌದು ಹೌದು.
ಈಗ ನಮ್ಮನ್ನ ಅಂತ ಹೇಳಿ ಅಲ್ಲ ಸರ್, ನಮ್ಗೆ ಸಹ ಸಪೋರ್ಟ್ ಮಾಡೋದು ನೋಡಿ, ಈಗ ಈ ಕಾಲೇಜಿಂದ ನಿಮ್ಗೆ ಎಷ್ಟು ಬೇಕಷ್ಟು ಕ್ಯಾಮರಾ ಹಾಕಿ, ನಮ್ಗೆ ಯಾವ ರೀತಿಯಲ್ಲಾದ್ರೂ ಯಾರು ಬಂದ್ರು ಸಿಕ್ಕಾಕ್ಬೇಕು ಅಂತ ಹೇಳುವಂಥದ್ದು.
ಹ್ಞೂ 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 ಹ್ಞೂ
ಅದು ಅವರ ಸಪೋರ್ಟ್ ಇಲ್ಲದೆ ನಾವು ಮಾಡಕ್ಕಾಗಲ್ಲ. ನೀವೊಂದು ಅಲ್ಲಿ ಒಂದು ಎರಡು ಹಾಕಿ, ಇಲ್ಲಿ ಒಂದು ಮೂರು ಹಾಕಿ ಅಂತ ಹೇಳಿದ್ರೆ ಏನು ಮಾಡಕ್ಕಾಗುದಿಲ್ಲ, ಅವ್ರದ್ದು ಸಹ ಸಪೋರ್ಟ್ ಬೇಕಾಗುತ್ತೆ.
ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು.
ಹಾಗೆ ಮತ್ತೆ ಇನ್ನೊಂದು ಏನಂದ್ರೆ ನೋಡಿ, ಅಲ್ಲಿ ಎನ್ we are ಎರಡಿತ್ತು ತರ್ಟಿ ಟು ಇದ್ದು, ಅದರಲ್ಲಿ ಒಂದು ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇವರಿಗೆ ಸಿಗದ ರೀತಿಯಲ್ಲಿ ಅಲ್ಲಿ ಇಟ್ಟಿದ್ದೆವು ನಾವು.
ಹ್ಞೂ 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 ಹಾಂ, ವಿಸಿಬಲ್ ಅಲ್ಲ ಅದು, ಯಾ ನಿಮಗೆ ಮಾತ್ರ ಗೊತ್ತಿರೋದು.
ಅದು ಹಾ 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 ಹೌದು, ಅದು ಗೊತ್ತಿರೋದು ಪ್ರಿನ್ಸಿಪಲ್ ನಮಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಲ್ಲಿ.
ಹ್ಞೂ ಹೌದು ಹೌದು.
ಅದು ಉಳ್ಕೊಂಡಿದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹುಡುಕಿದ್ರೆ ಸಿಗ್ಬೋದಿತ್ತು, ಅಂದ್ರೆ ಅಷ್ಟು ಸಮಯ ಅವರಿಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರೇನೋ ಒಂದು ನಾಲ್ಕು ಒಂದು ಮೂರು ಗಂಟೆ ಮೇಲೆ ಬರ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷದ ಒಳಗೆ ಕಾಲೇಜ್ ಒಳಗೆಯಿಂದ ಹೊರಗಡೆ ಹೋಗಿ ಆಗ್ತದೆ ಅವರು.
ಹ್ಞೂ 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 ಕರೆಕ್ಟ್, ಹೌದು
ಹಾಗೆ ಮತ್ತೆ ನಿಮ್ಗೆ ಸಹ ತುಂಬಾ thanks ಹೇಳ್ಬೇಕು ಸರ್. ನಿನ್ನೆ ನಿಮ್ಮನ್ನು ಸಹ ನೋಡ್ತಾ ಇದ್ದೆ ನಾನು ಅಲ್ಲಿ, you plus ಅವರು ಬೆಳಿಗ್ಗೆಯಿಂದ ಸಂಜೆ ತನಕ ಎಲ್ಲ ಕ್ಯಾಮರಾ ಆ ಕಡೆ ಈ ಕಡೆ ಎಲ್ಲ ತಿರುಗಿಸ್ತಾನೆ ಇದ್ದೀರಿ ನೀವು ಸಹ.
ಹೌದು ಹೌದು ಹೌದು. ಅಂದರೆ ನಮ್ಮ ಕೆಲಸ ಯಾಕೆಂತ ಹೇಳಿದ್ರೆ ಉಜಿರೆಯಲ್ಲಿ ಈ ರೀತಿಯ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸಬಾರ್ದು ಅನ್ನುವಂಥದ್ದು ಉದ್ದೇಶ ನಮ್ಮದು. ಯಾಕೆಂತ ಹೇಳಿದ್ರೆ ಸಾಮಾನ್ಯವಾಗಿ ಕತ್ಕೊಂಡು ಹೋಗೋದು ನಾವು ನೋಡಬಹುದು, ಎಲ್ಲಾದರೂ ಯಾರಾದರೂ ಮನುಷ್ಯ ಸಿಕ್ಕಿ ಅವರಿಗೆ ಹಲ್ಲೆ ಮಾಡಿ ಅಥವಾ ಬೇರೆ ರೀತಿಯಲ್ಲಿ ಏನಾದರೂ ಅವರನ್ನ ಹ್ಯಾಂಡಲ್ ಮಾಡಿ ಏನಾದರೂ ಆ ಆ ರೀತಿ ಆದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಅವಘಡವನ್ನು ತಪ್ಪಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗುತ್ತೆ ಸಾಮಾಜಿಕವಾಗಿ ಅನ್ನುವಂಥದ್ದು.
ಖಂಡಿತ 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 ಸರ್. ಇನ್ನೊಂದೇನಂದ್ರೆ ನೋಡಿ, ಅದೇ ಸಮಯಕ್ಕೆ ಯಾರಾದ್ರೂ ಅಲ್ಲಿ ವಾಕಿಂಗ್ ಹೋಗುವ ಸಮಯ ಅದು ಐದು ಗಂಟೆ, ಯಾರಾದ್ರೂ ಎದುರು ಸಿಕ್ಕಿದ್ರು ಸಹ ಇವರಲ್ಲಿ ಏನಿದೆ ಅದು ಏನೋ ಇವರು ಬಚಾವಾಗ್ಲಿಕ್ಕೆ ಏನು ಮಾಡ್ಬೋದು ಸರ್ ಅಲ್ಲಿ.
ಹೌದು ಹೌದು ಹೌದು, ಮಾಡ್ಬೋದು ಮಾಡ್ಬೋದು, ಕರೆಕ್ಟ್. ಹೌದು ಹೌದು.
ಮತ್ತೆ ಇನ್ನೊಂದು ಇನ್ನೊಂದು ಸರ್, ಕೆಲವು ಕಡೆ ನೋಡಿ, ಕೆಲವು ರಾಜಕೀಯದಿಂದ ಸಹ ಒಳ್ಳೇದಿದೆ, ಕೆಲವು ರಾಜಕೀಯದಿಂದ ಸಹ ಹಾಲು ಸಹಿತ ಅಂತ ಹೇಳುವುದಕ್ಕೆ ಈಗ ನೋಡಿ ರಾತ್ರಿ ಹನ್ನೊಂದು ಗಂಟೆ ಮೇಲೆಲ್ಲ ರೋಡಲ್ಲೆಲ್ಲ ತಿರುಗಾಡ್ತಾರೆ. ಆಗ ಪೊಲೀಸ್ನವರು, ನಾನು ಎಷ್ಟೋ ಸಲ ನಾನೇ ನೋಡಿದ್ದೇನೆ, ಪೊಲೀಸ್ನವರೆಲ್ಲ ಈಗ ನಿಲ್ಲಿಸಿ ಯಾರು ಏನಂತ ಎಂಕ್ವೈರಿ ಮಾಡುವಾಗ ಅಲ್ಲಿಗೆ ಫೋನ್ ಬರುವುದು, ಅದು ನಮ್ಮ ಜನ ಬಿಟ್ಟು ಬಿಡಿ, ನಮ್ಮ ಲೋಕಲ್ ಹಾಗೆ ಹೀಗೆ.
ಹ್ಮ್
ಏ ಏನಿದ್ರು ಪೊಲೀಸ್ನವರಿಗೆ ಒಂದು ಫುಲ್ ಪರ್ಮಿಷನ್ ಎಲ್ಲದಕ್ಕೆ ಕೊಡ್ಬೇಕು, ಅವರ ಕೈ ಬಿಚ್ಚಿ ಬಿಡ್ಬೇಕು ಸರ್.
ಹ್ಮ್ ಹ್ಮ್
ಆಗ ಇಂಥದ್ದು ಯಾವುದು ನಡೆಯಲ್ಲ.
ಕರೆಕ್ಟ್ ಕರೆಕ್ಟ್, ಹೌದು, ನಡೆಯಲ್ಲ.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಯಾರು ಹಿಡಿಯಕ್ ಗೊತ್ತಿಲ್ಲ, ಅವ್ರು ನಮ್ಮ ಪಕ್ಷದವ, ನಮ್ಮ ಪಾರ್ಟಿಯವ, ಅದು ಯಾವುದೇ ಪಕ್ಷ ಇರ್ಲಿ ಯಾವುದೇ ಪಾರ್ಟಿ ಇರ್ಲಿ ಸರ್, ಇದು ಅವರಿಗೆ ಒಂದು ಫುಲ್ ಲೈಸೆನ್ಸ್ ಕೊಟ್ಟು ಬಿಡ್ಬೇಕು ಡಿಪಾರ್ಟ್ಮೆಂಟ್ಗೆ, ಆಗ್ಲೇ ಎಲ್ಲ ಸರಿ ಆಗುದು.
ಹೌದು. ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್, ಹೌದು. ಅವರಷ್ಟಕ್ಕೆ ಅವರನ್ನ ಕೆಲಸ ಮಾಡ್ಲಿಕ್ಕೆ ಬಿಟ್ಟರೆ ಸರಿಯಾದ ಕೆಲಸ ಆಗುತ್ತೆ.
ಹಾ, ಕೆಲಸ ಮಾಡ್ಲಿಕ್ಕೆ ಬಿಡ್ಬೇಕು ಸರ್. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಎಲ್ಲ ರೋಡಲ್ಲಿ ಯುವಕರು ಎಲ್ಲ ಅದು ಇದು ಎಲ್ಲ ಏನೇನು, ಆಗ ಅವರಿಗೆ ಒಂದು ಏನು ಈಗ ನಾ ನಮಗೆ ಎಷ್ಟು ನ್ಯೂಸ್ ಬಂದಿದೆ, ಈಗ ನಾವು ಡಿಪಾರ್ಟ್ಮೆಂಟ್ಗೆ ಸಹ ಕ್ಯಾಮರಾಕ್ಕೆ ಎಲ್ಲ ಹೋಗ್ತೇವೆ, ಎಲ್ಲ ಕೆಲವು ಮಾತಾಡ್ತಾರೆ, ಅವನಲ್ಲಿದ್ದ ಇಲ್ಲಿ, ಆದ್ರೆ ಮುಟ್ಲಿಕ್ಕೆ ಗೊತ್ತಿಲ್ಲ, ಮುಟ್ಟಿದ್ರೆ ಇಲ್ಲಿಂದ ಮೇಲಿಂದ ಫೋನ್, ನಮ್ಮ ಪಕ್ಷದವ ನಮ್ಮ ಪಾರ್ಟಿಯವ, ಈ ತರ ಅಲ್ಲ, ಅದು ಯಾವ ಪಕ್ಷ ಇರ್ಲಿ ಇದಕ್ಕೆ ಸಂಬಂಧ ಇರಬಾರ್ದು.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್ ಕರೆಕ್ಟು. ಹ್ಮ್ ಹೌದು ಹೌದು
ಅವರು ಈಗ ನೋಡಿ ಹನ್ನೊಂದು ಗಂಟೆ ಅಲ್ಲ ಎರಡು ಗಂಟೆಗೆ ಸಹ ಯಾರಿಗೆ ನನಗೆ ಸಹ ಹೋಗ್ಬೋದು, ನಿಮ್ಗೆ ಸಹ ಹೋಗ್ಬೋದು, ಕಾರಣ ಹೇಳ್ಬೇಕು. ಪೊಲೀಸ್ನವ್ರು ಕೇಳುವಾಗ ನಾವು ಕಾರಣ ಹೇಳ್ಬೇಕು, ಏನಕ್ಕೆ ಹೋಗುದು ಏನಕ್ಕೆ ಅಂತ ಹೇಳಿ. ಇಂಕ್ವೈರಿ ಮಾಡಬಾರ್ದು ಬಿಡ್ಬೇಕಂತ ಹೇಳಿದ್ರೆ ಅದು ಸರಿ ಅಲ್ಲ ಅಂತ ಹೇಳಿ.
ಹೌದು, ಕರೆಕ್ಟ್ ಕರೆಕ್ಟ್. ಅಂದ್ರೆ ಈಗ ನೀವು ಅನುಗ್ರಹದಲ್ಲಿ ಅಳವಡಿಸಿರುವಂಥ ಸಿ ಸಿ ಟಿ ವಿಗಳು ಎರಡು ಟೈಪಲ್ಲಿ ಅಳವಡಿಸಿದ್ರಿ.
ಹಾಗೆ ಹಾ
ಒಂದು ಯಾರೇ ವ್ಯಕ್ತಿಗೂ ಕಾಣಿಸುವ ಹಾಗೆ ಒಂದು, ಎರಡನೇದು ವ್ಯಕ್ತಿಗಳಿಗೆ ಕಾಣಿಸದ ಹಾಗೆ ರೀತಿಯಲ್ಲಿ ನೀವು ಅಳವಡಿಸಿರೋದು ಅಲ್ವಾ?
ಹಾ ಅಲ್ಲ, ಕ್ಯಾಮರಾ ಎಲ್ಲ ಕಾಣುತ್ತೆ ನಿಮಗೆ.
ಹ್ಮ್
ನೈಟಿಗೆ ಏನಾಗ್ತದೆ, ಈಗ ಕ್ಯಾಮರಾ ಇದೆ ಅಂತ ಹೇಳಿ ಒಬ್ಬ ಕಳ್ಳನಿಗೆ ಗೊತ್ತಾಗುದು ಹೇಗೆ ಅಂತ ಹೇಳಿದ್ರೆ, ಯಾವುದೇ ಕ್ಯಾಮರಾದಲ್ಲಿ ಒಂದು ಲೈಟ್ ಇರುತ್ತೆ, ಒಂದು ಒಂದ ಒಂದು ಕೆಂಪು, ಅಥವಾ ಕೆಲವು ಕ್ಯಾಮರಾದಲ್ಲಿ ಲೈಟೇ ಉರಿಯಲ್ಲ, ಉರಿದ್ರೆ ವೈಟೇ, ಅಂದ್ರೆ ನಿಮ್ಗೆ ಒಂದೇ ಸಲ ಟಾರ್ಚ್ ಹಾಕಿದಾಗ ಬರ್ತದೆ.
ಕರೆಕ್ಟ್. ಹ್ಮ್ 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 ಹ್ಮ್
ಹಾಗೆ ಅದರಲ್ಲಿ ಆ ಕ್ಯಾಮರಾ ಅವನಿಗೆ ಅಲ್ಲಿ ಇದೆ ಅಂತ ಹೇಳಿ ಗೊತ್ತಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಇದಂದ್ರೆ ಇದು ಎಲ್ಲ ಗೊತ್ತಿರೋ ವ್ಯಕ್ತಿ ಸರ್, ಎಲ್ಲಿಂದ ಹೇಗೆ ಹೋಗ್ಬೇಕು, ಎಲ್ಲಿ ಹೋದ್ರೆ ಏನಿರುತ್ತೆ, ಯಾವ ಕಡೆಯಿಂದ ಹೋದ್ರೆ ಯಾವ ಕ್ಯಾಮರಾ ತಿರುಗಿಸ್ಬೋದು ಅಂತ ಹೇಳಿ ಎಲ್ಲ ಸರ್ಚ್ ಮಾಡಿರ್ತಾನೆ ಅವನು.
ಹ್ಮ್ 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 ಕರೆಕ್ಟ್ ಕರೆಕ್ಟ್, ಹೌದು. ಆತನ ನಡವಳಿಕೆ ನೋಡಿದಾಗ, ಚಲನವಲನ ನೋಡಿದಾಗ ಗಮನಿಸ್ಬೋದು ನಮಗೆ.
ಅಷ್ಟು ಹಾ ಹಾ ಹೌದು ಹೌದು. ಎಲ್ಲಿಂದ ಬಂದ್ರೆ ಅವನಿಗೆ ಹಿಂದ್ಗಡೆ ಕ್ಯಾಮರಾ ಇದ್ದದ್ದು ಸಹ ಅದು ಅಲ್ಲಿ ಆಕಸ್ಮಿಕ ನೋಡಿ, ಹಿಂದ್ಗಡೆ ಕ್ಯಾಮರಾಕ್ಕೆ ಒಂದು ಟಾರ್ಚ್ ಹಾಕ್ತಾನೆ ಬಂದವನು, ಅದು ಸಹ ಅವನಿಗೆ ಅದು ಅವನಿಗೆ ಆಗ್ಲೇ ನೋಡಿದ, ಅವನಿಗೆ ಗೊತ್ತಿಲ್ಲ.
ಹ್ಮ್ ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು
ಬೇರೆ ಎಲ್ಲ ಕ್ಯಾಮರಾವನು ಒಳಗಡೆ ಎಲ್ಲ ಬರ್ತಾನೆ ನೋಡಿ, ಎಲ್ಲೆಲ್ಲಿ ಏನು ಯಾವ ಕ್ಯಾಮರಾ ತಿರುಗಿಸ್ಬೇಕು ಎಲ್ಲ ತಿರುಗಿಸಿದ್ದಾನೆ.
ಹೌದು ಹೌದು ಹೌದು, ಕರೆಕ್ಟ್, ಹೌದು.
ಹಾಗೆ
ಮತ್ತೆ ನಾವು ನಿನ್ನೆ ನೋಡುವಂಥ ಸಂದರ್ಭದಲ್ಲಿ ಪೊಲೀಸ್ನವರು ಕೂಡ ಅದನ್ನು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಅನ್ಕೊಂಡ್ರೆ ಇದೊಂದು ಬಿಳಿ ಬಟ್ಟೆನ ಹಾಕೊಂಡು ಬಂದಿದ್ದಾರೆ, ಅಲ್ಲೇ ಸ್ವಲ್ಪ ಚರ್ಚೆ ಆಗ್ತಾ ಇತ್ತು, ಫಾದರ್ದೇ ಬಟ್ಟೆನ ಹಾಕೊಂಡು ಬಂದ್ರ ಅನ್ನುವಂಥದ್ದು ಕೂಡ ಅಲ್ಲಿ ತಮಾಷೆಯಾಗಿ ಎಲ್ಲ ಮಾತಾಡುವಂಥ ಸಂದರ್ಭ ನಾವು ಗಮನಿಸಿದ್ವಿ.
ಹ್ಮ್ ಹೌದು
ಆದರೆ ನೋಡಿ ಎಷ್ಟು ಸಿ ಸಿ ಟಿ ವಿಗಳು ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದಕ್ಕೆ ಇದೊಂದು ದೊಡ್ಡ ಮಟ್ಟದ ಒಂದು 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 ರೀತಿಯ ಮಾಹಿತಿ, ಒಂದು ಜಾಗರೂಕತೆಯಾಗಿ ಪರಿಣಮಿಸ್ಬೋದು ಅಂತ ಅನಿಸ್ತಾ ಇದೆ.
ಹಾ ಹೌದು. ಅಲ್ಲ, ಇದು ನಿನ್ನೆ ಸರ್, ನಿನ್ನೆ ಎಲ್ಲ ಮಾತುಕತೆ ಆದದ್ದು.
ಹ್ಮ್
ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಗೆ ಕರೆಕ್ಟ್ ಆಗಿ ಕೂತ್ಕೊಂಡು ಒಂದು ಸರ್ಚ್ ಮಾಡುವಂತ ಸಮಯ ಅಲ್ಲಿ ಇಲ್ಲ ಅಲ್ಲಿ.
ಹೌದು,
ಅಂದ್ರೆ ಒಳಗೆ ಯಾರು ಸೋನ ಬಂದು ಅದು ಹೋಗುವ ತನಕ ಯಾರು ಒಳಗೆ ಹೋಗುವಂಗಿಲ್ಲ.
ಕರೆಕ್ಟ್.
ಇನ್ನು ಇನ್ನೊಂದೇನಂದ್ರೆ ಸರ್, ಇನ್ನೊಂದೇನಂದ್ರೆ ನಿನ್ನೆದು ಟೈಮ್ ಸಹ ಅದೇ ತರ ಇತ್ತು.
ಹ್ಮ್ ಹ್ಮ್
ಏನಂತ ಹೇಳಿದ್ರೆ ಆನ್ಲೈನ್ ಕ್ಲಾಸ್,
ಹೌದು ಹೌದು,
ನಿಮ್ಗೆ ಎಕ್ಸೆಲ್ ಕಾಲೇಜಿನವ್ರದ್ದು ಎಕ್ಸಾಮ್ ಇಲ್ಲಿ ನಡೀತಾ ಇತ್ತು.
ಕರೆಕ್ಟ್. ಹೌದು ಹೌದು
ಅಲ್ಲಿದ್ದು ಲೈವ್ ಡಿ ಸಿ ಆಫೀಸಲ್ಲಿ ಮತ್ತೆ ಬ್ಯಾಂಗ್ಳೂರ್ ಡಿ ಜಿ ಎಂ ಅಂತೆಲ್ಲ ಹೇಳಿದ್ರು, ಎಲ್ಲಾ ಕಡೆ ಲೈವ್ ಇದೆ.
ಹೌದು.
ಅದು ಅದಕ್ಕೋಸ್ಕರ ಅಲ್ಲಿ ಈಗ ಬೇರೆ ಒಂದು ಸಿಸ್ಟಮ್ ಸಹ ಹಾಕ್ಬೇಕಾಯ್ತು ಅರ್ಜೆಂಟ್.
ಹ್ಮ್
ಈಗ ಈಗ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಪ್ಪತ್ತೆಂಟು ಕ್ಯಾಮರಾ ಮಾತ್ರ ವರ್ಕಿಂಗ್, ಇನ್ನು ಮೂವತ್ತು ಕ್ಯಾಮರದ್ದು ಅವ್ನು ತಗೊಂಡೋಗಿದ್ದಾನೆ.
ಹಾಂ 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 ಹಾಂ
ಆ ಮೂವತ್ತು ಕ್ಯಾಮರಾವನ್ನು ತಿರ್ಗಾ ಅಲ್ಲಿ ನಾವು ಏನು ಹಾಕ್ಬೇಕು ಅದೆಲ್ಲ ಈಗ ಅಲ್ಲಿ ಮೊದಲಿನ ಕಂಡೀಷನ್ ಅಲ್ಲೇ ಇದೆ ಈಗ ಸದ್ಯಕ್ಕೆ.
ಹ್ಮ್ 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 ಹ್ಮ್
ಹಾಗೆ ಮತ್ತೆ ಇದೊಂದು ಆನ್ಲೈನ್ ಆ ಕ್ಲಾಸ್ ಆಗುವ ಸಮಯದಲ್ಲಿ ಅದು ಸಹ ಸ್ಟೂಡೆಂಟ್ಗಳಿಗೆ ಸಹ ತುಂಬಾ ತೊಂದರೆ.
ಹ್ಮ್
ಅಂದ್ರೆ ಒಂದು ಹಿಂಸೆ ತರ ಆಗಿದೆ. ನಿನ್ನೆ ನೋಡಿ ಅಲ್ಲಿ ಎಷ್ಟು ಜನ ಇದ್ರು ಅಂದ್ರೆ ಒಳಗೆ ಬರೀತಾರೆ, ಹೊರಗೆಲ್ಲ ಕಿಟಕಿಯಲ್ಲಿ ಕಾಣ್ತಾ ಇದೆ.
ಹೌದು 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 ಅವರಿಗೂ ಡಿಸ್ಟರ್ಬ್ ಆದಾಗೆ ಆಗ್ತದೆ.
ಅದೇ ದಿನ ಇಂಥ ಹೌದು ಅದೇ ದಿನ ಇಂಥದ್ದೊಂದು ನಡಿಬಾರ್ದಿತ್ತು ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್ ಹೌದು.
ಹಾಗೆ ಮತ್ತೆ ಎಲ್ಲರಿಗೂ ಒಂದು ಡೌಟ್ ಇದ್ದದ್ದು ಏನಂತ ಹೇಳಿದ್ರೆ, ಕ್ವಶನ್ ಪೇಪರ್ ಅಂತ ಹೇಳಿ, ಆ ಕ್ವಶನ್ ಪೇಪರ್ಗೆ ಇರ್ಬೋದು ಅಂತ ಹೇಳಿ.
ಹಾಂ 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 ಹೌದು ಹೌದು, ಅದು ಸಾಧ್ಯತೆ ಇಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗಿದೆ.
ಅದು ಸರ್ ಹೌದು ಹೌದು ಹೌದು
ಹೌದು ಹೌದು, ಯಾಕೆಂತ ಹೇಳಿದ್ರೆ ಅದು ಎಕ್ಸಾಮ್ ಬೋರ್ಡಿಂದ ಬೆಳಿಗ್ಗೆ ಬರುತ್ತೆ, ಮತ್ತು ಮಧ್ಯಾಹ್ನ ಎಕ್ಸಾಮ್ ಆದಮೇಲೆ ಮತ್ತೆ ಅದನ್ನು ಅವರೇ ತೆಗೆದುಕೊಂಡು ಹೋಗ್ತಾರೆ.
ಹೌದು ಅವರೇ ತಗೊಂಡು ಹೋಗ್ತಾರೆ ಅಲ್ಲಿ, ಯಾವುದಿಲ್ಲ ಯಾವುದಿಲ್ಲ.
ಅದರಲ್ಲಿ ಯಾವುದೇ ಹೌದು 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 ಅದೆಲ್ಲ ಹೌದು ಹೌದು ಅದೆಲ್ಲ ಪಾರದರ್ಶಕವಾಗಿ ನಡೆಯುತ್ತೆ.
ಮತ್ತೆ ಎಲ್ಲ ಅಲ್ಲಿ ಲೈವ್ ಇದೆ ಅಲ್ಲ, ಪ್ರತಿಯೊಂದು ಲೈವ್ ಇದೆ. ಮತ್ತೆ ಅದು ಲಾಸ್ಟಿಗೆ ನೋಡಿ, ಅದು ಬುರ್ಕ, ಅದು ಕ್ಲಿಯರ್ ಆಗಿ ಬುರ್ಕ ಅಂತ. ಅದಕ್ಕೆ ನಿಮ್ಗೆ ಯಾವ್ದು ವಿಡಿಯೋ ಸಿಕ್ಕಿದೆ ಗೊತ್ತಿಲ್ಲ, ಆದ್ರೆ ಅಲ್ಲಿ ಕ್ಲಿಯರ್ ಆಗಿ ಅಲ್ಲಿ ಬುರ್ಕ ಅಂತ ಹೇಳಿ ಕಾಣ್ತದೆ ಅದೆಲ್ಲ.
ಹ್ಞೂ ಇಲ್ಲ, ಗೊತ್ತಾಗ್ತದೆ. ನಾವು ನಮ್ಮ ಟಿ ವಿ ಮೇಲೆ ಪರದೆ ಮೇಲೆ ನೋಡ್ಬೋದು, ನಾವು ಹಾಕಿದ್ದೀವಿ.
ಹ್ಮ್
ಆ ಕೊನೆಯ ಕ್ಷಣಕ್ಕೆ ಬರುವಂಥ ಸಂದರ್ಭದಲ್ಲಿ ಬುರ್ಕಾಗಿ ಅದು ಗೊತ್ತಾಗುತ್ತೆ, ಕ್ಲಿಯರ್ ಆಗಿ ವಿಷನ್ ಇದೆ ಅದರಲ್ಲಿ.
ಹಾ ಹಾ ಸರಿ. ಹೌದು ಹೌದು, ಬೇರೆ ಕ್ಯಾಮರಾದಲ್ಲಿ ಸಹ ಫುಲ್ ಕಲರ್ ಅಲ್ಲಿ ಬುರ್ಕದ ಬುರ್ಕ ಇದೆ.
ಹೌದು ಹೌದು
ಇದಂದ್ರೆ ಬ್ಲ್ಯಾಕ್ ಅಂಡ್ ವೈಟ್ ಇದ್ದು ಅಲ್ಲಿಂದ ಕಲರಿಗೆ ಬರ್ಬೇಕಾದ್ರೆ ಬುರ್ಕ ಆಗುವಂತದ್ದು.
ಹೌದು ಹೌದು ಅದು
ಇನ್ನೊಂದು ಫುಲ್ ಬುರ್ಕದಲ್ಲೇ ಕಾಣುವಂತದ್ದು ಸಹ ಇದೆ ಅಲ್ಲಿ, ಫೋಟೇಜ್ ಇದೆ.
ಓಕೆ ಓಕೆ, ನಮಗೆ ಅದು ನಾನು ಸಿಕ್ಕಿದ್ರೆ ನಮ್ಮ ಟೀಮಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತೇನೆ ಸರ್.
ಹಾಗೆ
ಈಗ ಇನ್ನೊಂದು ವಿಚಾರ, ಈಗ ಎ we are ಮತ್ತು ಹಾರ್ಡ್ ಡಿಸ್ಕ್ ತೆಗೆದುಕೊಂಡು ತೆಗೆದುಕೊಂಡು ಹೋಗಿದ್ದಾರೆ.
ಹಾ
ಈಗ ಉಳಿದ ಕ್ಯಾಮರಾಗಳದ್ದು ಏನು ಮಾಡ್ಲಿಕ್ಕೆ ಆಗಲ್ಲ ಅಲ್ಲ, ಯಾವುದೇ ವಿಜುವಲ್ಸು ಏನು ಸಿಗ್ಲಿಕ್ಕಿಲ್ಲ
ಹಾ
ಈಗ ತೆಗೆದುಕೊಂಡು ಹೋಗಿರುವಂಥದ್ದು.
ಹ್ಮ್
ಅದರಿಂದಾಗಿ ವಿಜುವಲ್ಸ್ಗಳು ಸ್ವಲ್ಪ ನಷ್ಟ ಆಗ್ಬೋದು ಅಂತ ಅಲ್ವಾ?
ನಷ್ಟ ಅಂದ್ರೆ ಅದೇ ಒಂದು thirty two N U R ಮತ್ತೆ ಒಂದು ಸಿಕ್ಸ್ಟಿ ಬಿದ್ದು ಎರಡು ಹಾರ್ಡ್ ಡಿಸ್ಕ್ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ಆ ಎರಡು ಹಾರ್ಡ್ ಡಿಸ್ಕ್, ಒಂದಲ್ಲ.
ಎರಡು ಹಾರ್ಡ್ ಡಿಸ್ಕ್.
ಅಂದ್ರೆ ಸ್ಟೋರೇಜ್ ಟೂ ಮಂತ್ ತನಕ ಇರ್ಬೇಕಂತ ಹೇಳುವಂತದ್ದು. ಈಗ ಅವನು ಏನು ತಕೊಂಡೋಗಿದ್ದಾನೆ, ಥರ್ಡ್ ಫ್ಲೋರ್ ಮತ್ತೆ ಫೋರ್ತ್ ಫ್ಲೋರ್ ಇದ್ದು ಫುಲ್ ರೆಕಾರ್ಡ್ ಈಗ ಅದರಲ್ಲಿದೆ
ಹ್ಞೂ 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 ಅದರಲ್ಲಿದೆ. ಹಾಂ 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 ಹಾಂ
ಅದರಲ್ಲಿದೆ ಅದು ಎಲ್ಲಿ ತನಕ ಇದೆ ಅಂತ ಹೇಳಿದ್ರೆ ಟೂ ಮಂತ್ ಇದ್ದಿದೆ, ಕಡಿಮೆ ಅಂದ್ರೆ ಹಾ ಟೂ ಮಂತ್ ಇದೆ ಇದೆ ಅಷ್ಟು ಇದೆ ಅದು.
ಟೂ ಮಂತ್ಸ್ ಇದೆ. ಹ್ಞೂ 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 ಓಕೆ, ಅದು ಅದರ ವಿಜುವಲ್ಸ್ ಇನ್ನು ನಮಗೆ ಸಿಗೋದೇ ಇಲ್ಲ ಅಂತ ಅಲ್ವಾ? ಹಾರ್ಡ್ ಡಿಸ್ಕ್ ಹೋಗಿರೋದ್ರಿಂದ.
ಅವನು ಇಲ್ಲ, ಇದು ಸಿಗ್ತದೆ. ಅವನು ಈಗ ಅವನು ಸಿಕ್ಕಿದ ತಕ್ಷಣ ಎಲ್ಲ ಸಿಗ್ತದೆ.
ಸರಿ, ಹಾಂ ಹಾಗೆ. ಓಕೆ ಓಕೆ, ಆತನ ಆತನ ಬಂಧನ ಆದರೆ ಎಲ್ಲವೂ ಸಿಗ್ಬೋದು.
ಹಾ ಎಲ್ಲವೂ ಸಿಗ್ಬೋದು.
ಈ ಕಳ್ಳರ ಬಂಧನ ಆದರೆ ಆಗುತ್ತೆ. ಹೌದು ಹೌದು, ಕರೆಕ್ಟ್ ಕರೆಕ್ಟ್
ಬಂಧನ ಆಗ್ಲೇಬೇಕು ಸರ್. ಬಂಧನ ಅಂತ ಹೇಳಿದ್ರೆ ನಾನು ಹೇಳಿದಲ್ಲ, ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಅವರ ಅವರಿಗೆ ಒಂದು ಲೈಸೆನ್ಸ್ ಕೊಟ್ಟು ಬಿಟ್ರೆ ಅವ್ರು ಮಾಡೇ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು,
ಯಾವ್ದು ಅಸಾಧ್ಯ ಅನ್ನೋಂಥದ್ದು ಇಲ್ಲ ಇಲ್ಲ ಸರ್. ಈಗ ಈಗಿನ ಟೆಕ್ನಾಲಜಿ ನೋಡುವಾಗ ಯಾವುದು ಇಲ್ಲ, ಯಾವುದು ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಪ್ರ ಒಂದು ಕಡೆಯಿಂದ ಪ್ರೆಷರ್ ಸಹ ಹಾಕ್ಬೇಕು, ಇನ್ನೊಂದು ಕಡೆಯಿಂದ ಅವರನ್ನು ಅವರ ಕೈ ಸಹ ಫುಲ್ ಓಪನ್ ಮಾಡಿ ಬಿಡ್ಬೇಕು ಸರ್.
ಹಾಂ ಕರೆಕ್ಟ್ ಕರೆಕ್ಟ್ ಹೌದು ಹೌದು, ಹ್ಞೂ ಕರೆಕ್ಟ್ ಕರೆಕ್ಟ್
ಇವರೆಲ್ಲ ಹಾಗೆ ಈಗ ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವು ನಾನು ಹೇಳಿದಾಗೆ ರಾಜಕೀಯದಿಂದ ಒಳ್ಳೇದು ಸಹ ಇದೆ, ಕೆಟ್ಟದ್ದು ಸಹ ಇದೆ ಅಂತ ಹೇಳುವಂಥದ್ದು.
ಕರೆಕ್ಟ್ ಕರೆಕ್ಟ್ ಹೌದು ಹೌದು ಹೌದು,
ಈ ವಿಷಯಕ್ಕೆ ಬರುವಾಗ ಸಪೋರ್ಟ್ ಮಾಡ್ಬೇಕು
ಕರೆಕ್ಟ್ ಹೌದು ಹೌದು. ಇನ್ನೊಂದು ವಿಚಾರ ಇಲ್ಲಿ ಸ್ಪಷ್ಟ ಏನು ಅಂತ ಹೇಳಿದ್ರೆ, ಇನ್ಮುಂದೆ ಕಳ್ಳರು ಈ ಅನುಗ್ರಹ ಕಾಲೇಜಿಗೆ ಬರ್ಲಿಕ್ಕಿಲ್ಲ ಅನ್ನೋದು ಸ್ಪಷ್ಟ.
ಹಾಗೆ. ಹಾ
ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಭಾರಿ ಸೆಕ್ಯೂರ್ ಆಗಿ ಒಂದು ಸಿ ಸಿ ಟಿವಿಗಳನ್ನು ಹಾಕಿದ್ದಾರೆ. ಆರ್ ಆರ್ ಸೆಕ್ಯೂರಿಟಿ ಸಿಸ್ಟಮ್ ಅವರ ಸಿ ಸಿ ಟಿವಿಗಳೇನಿದೆ ಕಳ್ಳರನ್ನ ಖಂಡಿತವಾಗ್ಲಿ ಹಿಡಿಯುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಒಂದು ರೀತಿಯ ಸ್ಪಷ್ಟನೆ ಸಿಕ್ದಂಗೆ ಅಲ್ವಾ?
ಹೌದಾ? ಅಲ್ಲ, ಇನ್ನೂ ಈಗ ಈಗ ಪ್ರಿನ್ಸಿಪಲ್ ಬೆಳಿಗ್ಗೆ ನನಗೆ ಫೋನ್ ಮಾಡಿ ಕರೆದ್ರು, ನಾನು ಹೋದೆ ಅಲ್ಲಿ.
ಹ್ಮ್ ಹ್ಮ್
ತಿರ್ಗಾ ಒಂದು ಎಲ್ಲೆಲ್ಲೆಲ್ಲ ಇದೆ ಅಲ್ಲಿ ಸಹ ಇದ್ದಲ್ಲಿ ಸಹ ಇನ್ನೊಂದು ಹತ್ತು ಕ್ಯಾಮರಾ ಇನ್ನೂ ಹಾಕ್ಬೇಕಂತ ಹೇಳಿ ಹೇಳುವಂಥದ್ದು ಸಹ ಹೇಳಿದ್ದಾರೆ. ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಇದೆ ಹಿಂದ್ಗಡೆ ಆ ಸೈಡ್ ಅಲ್ಲೆಲ್ಲ ಆ ಸೈಡ್ ಅಲ್ಲೆಲ್ಲ ಕೆಲಸ ಆಗ್ತಿದೆ, ಸದ್ಯಕ್ಕೆ ಬೇಡ ಅಂತಿತ್ತು ಒಂದು ಕಡೆ.
ಹ್ಮ್ ಹ್ಮ್ ಹ್ಮ್
ಅದಂದ್ರೆ ಇನ್ನೊಂದು ಕಡೆಯಿಂದ ಕವರ್ ಆಗ್ತದೆ
ಹ್ಮ್ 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 ಆದರೂ ಹಾಕ್ ಹೌದು, ಆದರೂ ಪ್ರಿಕಾಷನರಿ ಆಗಿ ಹಾಕಿ ಬಿಡೋಣ ಅಂತ ಅವರು ಹೇಳ್ತಾ ಇದ್ದಾರೆ.
ಆ ತರ ಎಲ್ಲ. ಹ್ಮ್ ಹಾಕಿ ಹಾಕಿ ಬಿಡೋಣ ಹಾಕಿ ಬಿಡೋಣ ಅದು ಅಲ್ಲ ಸರ್, ಇಲ್ಲಿ ಅಂತ ಹೇಳಲ್ಲ. ಈಗ ಇವನನ್ನೊಂದು ಡಿಪಾರ್ಟ್ಮೆಂಟ್ ಒಂದು ಇವನನ್ನು ಹಿಡಿದ್ರೆ ಅನುಗ್ರಹ ಅಂತ ಹೇಳುವಂಥದ್ದಲ್ಲ ಸರ್.
ಹ್ಮ್
ಯಾವ ಕಾಲೇಜಿಗೂ ಒಬ್ಬ ನುಗ್ಬೇಕಾದ್ರೆ ಯೋಚನೆ ಮಾಡ್ತಾನೆ ಮುಂದಕ್ಕೆ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು ಹೌದು
ಹಾ ಇದು ಹೀಗೆ ಬಿಟ್ರೆ ಏನಾಗಲ್ಲ ಅಂತೇಳಿ ಇಲ್ಲಿಗೂ ಬರ್ಬೋದು ತಿರ್ಗಾ,
ಹೌದು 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 ಕರೆಕ್ಟ್ ಹೌದು. ಮತ್ತೆ ಸಿ ಹೌದು, ಮತ್ತೆ ಸಿ ಸಿ ಟಿ ವಿಗಳೆಲ್ಲ ಇದೆ ಅಂತ ಹೇಳಿದಾಗ ಅವರು ಕೂಡ ಯೋಚನೆ ಮಾಡ್ತಾರೆ, ಈ ಹೋಗಬಾರ್ದು ಅನ್ನುವಂಥದ್ದು ಕೂಡ ಅವರ ತಲೆಗೆ ಬರುತ್ತೆ ಈ ರೀತಿ ಹಾಗೆ.
ಅವನನ್ನು ಹಿಡಿಯೋದೇ ಬಿಟ್ರೆ. ಹ್ಮ್ ಬರುತ್ತೆ
ಹೌದು ಹೌದು, ಯಾರೇ ಆಗಲಿ, ಇದು ಬರೀ ಕಳ್ಳತನ ಮಾತ್ರ ಅಲ್ಲ, ಬೇರೆ ಏನಾದರೂ ಬೇರೆ ಚಟುವಟಿಕೆಗಳು ನಡೆಸಲಿಕ್ಕೆ ಬಂದರೂ ಕೂಡ ಅವರು ಯೋಚನೆ ಮಾಡುವಂಥ ಪರಿಸ್ಥಿತಿ ಇದೆ. ಮತ್ತು ಅದರ ಜೊತೆಗೆ ಏನಾದರೂ ಮಾಡಿದರೂ ಕೂಡ ಸಿಕ್ಕಿ ಬೀಳೋದು ಸಾಮಾನ್ಯವಾಗಿ ಸಿ ಸಿ ಟಿ ವಿಗಳಿಂದ ಅನ್ನುವಂಥದ್ದು ಕೂಡ ನಮಗೊಂದು ಒಂದು ರೀತಿಯ ಧೈರ್ಯ ಅಲ್ವಾ ಇನ್ನು ಮುಂದೆ.
ಖಂಡಿತ. ಹ್ಮ್ ಹ್ಮ್ ಹೌದು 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 sir.
Okay okay, ಧನ್ಯವಾದಗಳು ಸರ್. ನಿಮ್ಮ R R security system ಏನಿದೆ ನಮ್ಮ ಉಜಿರೆಯಲ್ಲೇ ಇದೆ, ನಮ್ಮ ಭಾಗದಲ್ಲೇ ಇದೆ.
Thank you
ಸೊ ಹಾಗಾಗಿ ನಿಮ್ಮ ನಿಮಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಇಂಥ ಕೆಲಸಗಳು ಎಲ್ಲ ಕಡೆಗೂ ನೀವು ಎಚ್ಚರಿಸುವಂಥ ಕೆಲಸಗಳನ್ನು ಕೂಡ ಮಾಡ್ಬೋದು.
thank you thank
ಅಂದರೆ ಬೇರೆ ಬೇರೆ ಕಾಲೇಜುಗಳಿಗೆ ಹೋಗಿ ನೀವೇ ಭೇಟಿ ಕೊಟ್ಟು ನೋಡಿ ಸಿ ಸಿ ಟಿ ವಿಗಳಿಂದ ಏನೆಲ್ಲ ಲಾಭಗಳಿದೆ ಅನ್ನುವಂಥದ್ದು ಕೂಡ ನೀವು ಕೂಡ ಮಾಹಿತಿಯನ್ನು ಹಂಚ್ಕೋಬೋದು.
you.
ಹಾಗಾದ್ರೆ ಅವ್ರಿಗೆ ಕೂಡ ಒಂದು ಅವೇರ್ನೆಸ್ ಆದಾಗ ಆಗುತ್ತೆ ಅಂತ.
ಇಲ್ಲ, ನಾವು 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 ಆಕ್ಚುಲಿ ಎಲ್ಲಿಗೆ ಸಹ ಹೋಗುದಿಲ್ಲ ಸರ್. ಅಂದ್ರೆ ನಾವು ಏನಿದ್ರು ನಮ್ಗೆ ಅಂದ್ರೆ ಡೀಲರ್ಸ್ ಇದ್ದಾರೆ ಎಲ್ಲ, ಈ ಕೆಲವು ಸಾಧಾರಣ ಡೀಲರ್ಸ್ ಎಲ್ಲ ನಮ್ಮ ಹತ್ರನೇ ಪರ್ಚೇಸ್ ಮಾಡಿ ಹಾಕ್ತಾರೆ. ಹಾಗಿರುವಾಗ ಹಾಗೆ ನಾವು ಎಲ್ಲಿ ಹೋಗಿ ನಮ್ದು ಕ್ಯಾಮರಾ ಇದೆ ಅಂತ ಹೇಳಿ ಹೇಳುವಂತದ್ದು ಎಲ್ಲಿ ಇಲ್ಲ ಸರ್.
ಹ್ಮ್ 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 ಹಾ ಹಾ ಇಲ್ಲ, ಹೌದು, ಇಲ್ಲದಿದ್ರೆ ಪೊಲೀಸ್ನವರು ಎಚ್ಚರಿಸುವಂತದ್ದು ಕೆಲಸ ಮಾಡ್ಬೇಕಲ್ವಾ?
ಹಾಗೆ
ಸಿ ಸಿ ಟಿವಿಗಳಿಂದ ಏನು ಲಾಭ ಇದೆ, ಯಾವ ರೀತಿಯಾಗಿ ಬೇರೆ ಬೇರೆ.
ಹೌದು ಹೌದು. ಅಲ್ಲ ಅವರು ಸರ್ ಒಂದ್ ಹೇಳ್ತೇನೆ, ಪೊಲೀಸ್ನವರು ಎಚ್ಚರಿಸ್ತಾನೆ ಇದ್ದಾರೆ, ಎಚ್ಚರಿಸ್ತಾನೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ತನಕ ಅಂತ ಹೇಳಿದ್ರೆ, ಈಗ ನಿನ್ನೆ ನಾನೊಂದು ಅಲ್ಲಿ ಮಾತು ಹೇಳುತ್ತೇನೆ, ಅಲ್ಲಿ ನೀವು ನೋಡಿರ್ಬೋದು. ಅಲ್ಲಿ ಏನಂತ ಹೇಳಿದ್ರೆ, ಎಷ್ಟೋ ಅಂಗಡಿಯಲ್ಲಿ ಮೊದಲು ಏನ್ ಗೊತ್ತಾ ಸರ್, ಇಲ್ಲಿಂದ ಬೆಳ್ತಂಗಡಿ ತನಕ ಯಾ ಯಾವ ಬೈಕ್ ಹೋದ್ರು ಏನು ಹೋದ್ರು ಎಲ್ಲ ಕ್ಯಾಮರಾದಲ್ಲಿ ಕವರ್ ಇತ್ತು. ಈಗ ನೋಡಿ ನೀವು ಎಲ್ಲ ರೋಡ್ ಕಡೆಯಿಂದ ಕ್ಯಾಮರಾ ತಿರುಗಿಸಿದ್ದಾರೆ. ಸ್ವಂತ ಮನೆಯವರು ಇರ್ಬೋದು, ಅಂಗಡಿಯವರು ಇರ್ಬೋದು.
ಹ್ಮ್ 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 ಹ್ಮ್
ಅಂದ್ರೆ ನಾನು ಎಲ್ಲ ಪೊಲೀಸರಿಗೆ ಹೇಳುವುದಲ್ಲ, ಕೆಲವು ಪೊಲೀಸ್ನವರು ಕೆಲವು ಪೊಲೀಸ್ನವರಿಗೆ ಅದು ಏನಂತ ಇಲ್ಲ, ಕಸ್ಟಮರ್ ಇರ್ಲಿ ಇಲ್ಲದಿರ್ಲಿ, ಅದು ಕೊಡು ಇದು ಕೊಡು, ಮೋಸ ತಗೊಳ್ಳೋದು. ಮತ್ತೆ ನಿನ್ನ ಅಲ್ಲಿ ಅಲ್ಲಿ ಮನೆ ಪ್ರವೀಣ್ ಅವರು ಹೇಳ್ತಾರೆ ಡಿ we are ತಕೊಂಡು ಹೋಗುದು, ಅದೆಲ್ಲ ನಿಜ ವಿಷಯ.
ಹೌದು ಹೌದು ಹೌದು.
ಡಿ we are ತಕೊಂಡು ಹೋಗುದು ಅಂದ್ರೆ ಈಗ ಅವರು ಸಹ ಒಂದು ಪೊಲೀಸ್ ಆದ್ರು ಸಹ, ಈಗ ಯಾರೋ ಒಂದು ಹೊಟ್ಟೆಪಾಡಿಗೆ ಒಂದು ಅಂಗಡಿ ಇಟ್ಟಿರ್ತಾರೆ, ಅಲ್ಲಿಗೆ ಒಬ್ಬ ಪೊಲೀಸ್ ಆದವರು ಅವರಿಗೆ ಏನಿದ್ರು ಈಗ ಅಂಗಡಿಯವರಿಂದ ಸಹಾಯ ಆಗ್ಬೇಕು, ಸ್ವಲ್ಪ ಅಲ್ಲಿ ಕಾಯ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಂತ ಹೇಳಿದ್ರೆ ಕಸ್ಟಮರ್ ಇರುವಾಗ ಈ ಪೊಲೀಸ್ ನೋಡಿದ ತಕ್ಷಣ ಕಸ್ಟಮರ್ ಹೋಗ್ತಾರೆ ಅಲ್ಲಿಂದ.
ಹೌದು ಹೌದು ಕರೆಕ್ಟ್.
ಇಂಥದ್ದೆಲ್ಲ ಡಿಸ್ಟರ್ಬ್ ಆಗುದಿದೆ ಸರ್. ಹಾಗೆ ಅದಕ್ಕೆ ಮುಂದಕ್ಕೆ ಆದ್ರೂ ಇನ್ನೂ ಒಂದು ಅಂಗಡಿಯವರು ನನ್ನ ಎದುರಿಗೆ ನಾನು ಕ್ಯಾಮರಾ ಹಾಕ್ಬೇಕಂತ ಹೇಳುವಂತ ಒಂದು ಮನಸ್ಸು ಬರ್ಬೇಕು ಅವರಿಗೆ.
ಹೌದು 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 ಹೌದು
ಅದು ಡಿಪಾರ್ಟ್ಮೆಂಟ್ ಕೈಯಲ್ಲಿರುವುದು.
ಹೌದು ಕರೆಕ್ಟ್. ಹೌದು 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 ಕರೆಕ್ಟ್.
<laughs>
ಅವರು ಜನಸ್ನೇಹಿಯಾಗಿ ಪೊಲೀಸರು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲರೂ.
ಹಾಗೆ ಹೌದು, ಇದ್ದಾರೆ ಇದ್ದಾರೆ ಅಲ್ಲ ಇದ್ದಾರೆ ಇದ್ದಾರೆ ಸರ್, ಎಷ್ಟೋ ಪೊಲೀಸ್ನವರು ಇದ್ದಾರೆ, ಒಳ್ಳೆಯವರು ತುಂಬಾ ಜನ ಇದ್ದಾರೆ.
ಹೌದು ಹೌದು
ಅದರಲ್ಲಿ ಒಂದು ಕೆಲವು ಇರ್ತದಲ್ಲ ಸರ್, ಅಂದ್ರೆ ಏನೋ ಗೊತ್ತಿದ್ದೋ ಗೊತ್ತಿಲ್ಲೋ ಎಲ್ಲ ನುಗ್ಗುದು ಈ ತರ ಎಲ್ಲ ಮಾಡುವಂತದ್ದೆಲ್ಲ ಇದೆ.
ಖಂಡಿತ.
ಈಗ ಅಂದ್ರೆ ಒಬ್ಬ ಅಂಗಡಿಯ ಕ್ಯಾಮರಾ ಅಲ್ಲಿ ನಿಜವಾಗಿ ಅವನು ಹೆಲ್ಪ್ ಮಾಡುದು, ಅವನ ಅಂಗಡಿಗೆ ಹೋಗುವಾಗ ಹೊರಗಿನವ್ರು ತಿಳ್ಕೊಳ್ಬೇಕು ಇವನ ಮೇಲೆ ಏನೋ ಕೇಸ್ ಇದೆ ಅಂತೇಳಿ, ಆ ತರ ನುಗ್ತಾರೆ.
ಹೌದು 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 ಹೌದು
ಅದೆಲ್ಲ ಮಾಡಬಾರ್ದು ಮುಂದಕ್ಕೆ ಅಂತ ಹೇಳುವಂತದ್ದು.
ಖಂಡಿತ ಖಂಡಿತ ಖಂಡಿತ.
ಹಾಗೆ thank thank you thank you thank you thank you.
ಓಕೆ ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡೋಕ್ಕೆ ಧನ್ಯವಾದಗಳು. ನಿಮ್ಮ R R security ಸಿಸ್ಟಮಿಂದ ಒಂದು ದೊಡ್ಡ ಕಳ್ಳತನ ಪ್ರಕರಣ ಬಯಲಿಗೆ ಬರ್ತಾ ಇದೆ. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.